ಸಿಟಿ ಲೈಫಿಂದ ಫುಲ್ಲು ಬೇಸತ್ತು ಬಸವಳಿದಿದ್ದ ನಮಗೆ ಒಂದು ಕಣ್ಣಿಗೆ ತಂಪು ಕೊಡೋ, ಮನಸ್ಸಿಗೆ ಮುದ ಕೊಡುವಂಥ ಒಂದು ಜಾಗಕ್ಕೆ ಹೋಗಬೇಕಾಗಿತ್ತು. ಹಾಗಾಗಿ ನಾವೆಲ್ಲರೂ ಸೇರಿಕೊಂಡು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಹೊರಟೇ ಬಿಟ್ವಿ. ಅಫ್ಕೋರ್ಸ್ ನಾವೆಲ್ಲರೂ ಹುಟ್ಟಿ ಬೆಳೆದಿದ್ದು ಹಳ್ಳಿಯಲ್ಲೇ ಆದರೂ ಕೂಡ ನಾವು ಎಜುಕೇಷನ್ನಿಗೆ, ಕರಿಯರ್ ಸಲುವಾಗಿ ಊರು ಬಿಟ್ಟು ಕೆಟ್ಟು ಪಟ್ಟಣ ಸೇರೋ ಅನ್ನೋ ಥರ ಸಿಟಿ ಸೇರ್ಕೊಂಡ್ಬಿಟ್ಟಿದ್ವಿ. ಅಲ್ಲಿ ಲೈಫ್ ಸ್ಟೈಲ್ಗೆ ಹೊಂದ್ಕೊಂಡು, ಅಲ್ಲಿ ಫುಡ್ಡಿಗೆ ಹೊಂದ್ಕೊಂಡು ಅಲ್ಲಿನವ್ರ ಥರನೇ ಆಗಿಬಿಟ್ಟಿದ್ವಿ. ಆದರೆ ಆ ಜಂಜಟಗಳಿಂದ ದೂರ ಆಗಿ ನಾವು ಹೊರಟಿದ್ದು ಉತ್ತರ ಕನ್ನಡ ಜಿಲ್ಲೆಯ ಒಂದು ಪುಟ್ಟ ಹಳ್ಳಿಗೆ. ಆ ಹಳ್ಳಿಗೆ ಸುತ್ತಮುತ್ತ ಇರೋದು ಕಾಡು, ನದಿ, ತೊರೆಗಳು, ಜಲಪಾತಗಳು. ನಾವು ಆ ಊರು ಸೇರೋಷ್ಟರಲ್ಲಿ ಸಂಜೆ ಆಗಿತ್ತು. ಅದು ಚಳಿಗಾಲದ ಟೈಮು. ಆ ಮನೆ ಸುತ್ತಮುತ್ತಲೂ ಕಾಡು, ಆ ಮನೆ ಆಚೆ ಈಚೆ ಒಂದೂ ಮನೆ ಇರಲಿಲ್ಲ. ಅದೊಂಥರ ಕಾಡಿನ ಮಧ್ಯೆ ಇರೋ ಮನೆ. ಅಲ್ಲಿ ಆ ಜನರಿಗೆ ಅದು ರೂಢಿಯಾಗಿತ್ತು. ನಮ್ಮ ಜೊತೆ ಆ ಮನೆಯ ಮಗಳು ಕೂಡ ನಮ್ಮ ಜೊತೆನೇ ಇದ್ಲು. ಹಾಗಾಗಿ ನಮ್ಗೆ ಯಾವುದೇ ಹೆದರಿಕೆ ಅನ್ನಿಸ್ಲಿಲ್ಲ. ಅಫ್ಕೋರ್ಸ್ ನಾವಷ್ಟೇ ಹೋಗಿದ್ರೆ ಏನಪ್ಪ ಇದು ಕಾಡಲ್ಲಿ ಒಂದೇ ಮನೆ ಇದೆ, ಹೇಗೆ ವಾಸಿಸ್ತಾರೆ ಅಂತ ಭಯ ಬೀಳ್ತಾಯಿದ್ವಿ. ಬಟ್ ಅಲ್ಲಿ ಜನರಿಗೆ ಆ ಜೀವನ ಶೈಲಿ ಆ ಥರದ್ದು ರೂಢಿಯಾಗಿಬಿಟ್ಟಿದೆ. So it's nothing for them. So ನಾವು ಆ ಮನೆಗೆ ಹೋಗಿ ರೀಚ್ ಆಗೋಷ್ಟರಲ್ಲಿ ಆ ಮನೆಯಲ್ಲಿ ಕರೆಂಟ್ ಇರಲಿಲ್ಲ. ಒಂದು ಪುಟ್ಟ ಮನೆ, ಅಲ್ಲಿ ಒಂದು ದೀಪ ಕೂಡ ಅಷ್ಟೇ ಕಾಣ್ತಾ ಇತ್ತು. ಹಾಗೆ ನನಗೆ ನೆನಪಾಗಿದ್ದು ಕವಿಯೊಬ್ಬರ ಒಂದು ಹಾಡು, ಅಮ್ಮ ಹಚ್ಚಿದೊಂದು ಹಣತೆ ಇನ್ನೂ ಬೆಳಗಿದೆ, ಮನಕ್ಕೆ ಮಬ್ಬು ಕವಿಯದಂತೆ ಸದಾ ಕಾದಿದೆ. Very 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 mesmerising moment. ನನಗೆ ಆ ಒಂದು ದೃಶ್ಯವನ್ನು ಕ್ಯಾಪ್ಚರ್ ಮಾಡಲಿಕ್ಕಾಗಿಲ್ಲ, ಬಟ್ ನನಗೆ ಮಾತ್ರ ಅದು ತುಂಬ ಅದ್ಭುತವಾದ ಸುಂದರವಾದ ದೃಶ್ಯ ಅಂತ ಅನ್ನಿಸ್ತು. ಯಾಕಂದರೆ ಒಂದು ಪುಟ್ಟ ಮನೆ, ಅಲ್ಲೊಂದು ಪುಟ್ಟ ದೀಪ, ಸುತ್ತಮುತ್ತಲು ಕಾಡುಗಳು, ದನ ಕರುಗಳು, ಹಸಿರು. ನಾನು ಎಲ್ಲೂ ಕೂಡ ಇದು ಯಾವ ಊರು ಅನ್ನೋದನ್ನು ಮೆನ್ಷನ್ ಮಾಡಿಲ್ಲ. ನೀವು ಕೊನೆ ತನಕ ನಮ್ಮ ವಿಡಿಯೋನ ನೋಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಇದು ಯಾವ ಊರು ಅಂತ. ಇನ್ನೊಂದು, ನಾನು ಆ ಮನೆಯವ್ರ ಜೊತೆ ಕೂತು ರಾತ್ರಿ ಎಲ್ಲ ಮಾತಾಡಿದ್ವಿ, ಹರಟೆ ಹೊಡೆದ್ವಿ. ನನಗೆ ತಿಳಿದು ಬಂದ ಕೆಲವೊಂದು ವಿಚಾರಗಳಂದರೆ, ನಾವು ಇಲ್ಲಿಂದ ಅಯ್ಯೋ ಕಾಡು ಹಳ್ಳಿ ಅಂತ ಹೇಗೆ ಬದುಕ್ತಾರೋ ಅಂದ್ಕೋತೀವಿ. ಬಟ್ ಅಲ್ಲಿ ಜನರು ಅದು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಡಿಲ್ಲ. ಎಷ್ಟೋ ವರ್ಷಗಳಿಂದ, ನೂರಾರು ಸಾವಿರಾರು ವರ್ಷಗಳಿಂದ ಅಲ್ಲಿನೇ ಪೂರ್ವಜರಿಂದ ಜೊತೆನೇ ಬದುಕ್ತಾ ಬಂದವರು. ಸೊ ಅಲ್ಲಿ ಜೀವನಕ್ಕೆ ಅಡ್ಜಸ್ಟ್ ಆಗಿ ಅಲ್ಲಿ ಹೇಗೆ ಯಾವ ಥರ ಎಂಟರ್ಟೈನ್ಮೆಂಟ್ ಬೇಕು ಅನ್ನೋದನ್ನು ಅವ್ರು ಕಂಡ್ಕೊಂಡಿದ್ದಾರೆ. ಇದು ನಮ್ಮ ಅವ್ರ ಮನೆ ಮೇಲಿರೋ ಸುತ್ತಮುತ್ತಲಿರೋ ಡ್ರೋನ್ ಶಾಟು, ನೀವು ಇದನ್ನು ನೋಡ್ತಾ ಇದ್ದೀರಿ. ಹಾಗೆ ಅವ್ರದ್ದು ತೋಟದೊಂದು ಸಣ್ಣ ಸಣ್ಣ ಕ್ಲಿಪ್ಸಿಂಗ್ ಕೂಡ ಹಾಕಿದ್ದೀನಿ ನಾನು. ಸೊ ಇಷ್ಟೊತ್ತಲ್ಲಿ ನಮ್ಮ ವಿಡಿಯೋನ ಪೇಷನ್ಸಿಂದ ನೋಡಿದ್ದಕ್ಕೆ ತುಂಬ thanks. ಯಾವ ಊರು ಅಂತ ಕಮೆಂಟ್ ಮಾಡಿ. Thank you for watching.